ಹಾಲಿವುಡ್ ಸಿನಿಮಾಗಳ ಒಂದು ರುಚಿ ಹತ್ತಿಸ್ಬಿಟ್ರು ಆ ಕಾಲದ ಚಿತ್ರಗಳು. ಜೀನ್ ಕೆಲಿ, ಆಮೇಲೆ ಈ ಚಾಪ್ಲಿನ್, ನಾವು ಕಂಡಿದ್ದು ಚಾಪ್ಲಿನ್ ಮತ್ತೆ ಲಾರೆಲ್ ಅಂಡ್ ಹಾರ್ಡಿ. ಆಮೇಲೆ ನಾನು ಈ ಬಸ್ಟರ್ ಕೀಟನ್ ಇಂಥವ್ರದೆಲ್ಲ ವಿಚಾರ ಗೊತ್ತಾಗ 100 ವರ್ಷದ ಹಿಂದೆ ಮಾಡಿದಂತಹ ಸಿನಿಮಾಗಳು ಇವತ್ತಿಗೂ ಆ ಪ್ರಿಂಟ್ ಅಷ್ಟು ಚೆನ್ನಾಗಿದೆ ಮತ್ತೆ ಆ ಚಿತ್ರಕಥೆ ಕಥೆಗಳೆಲ್ಲ ಅಷ್ಟು ಚೆನ್ನಾಗಿ ಇದಾವೆ. ಬಾಬು ಸರ್ ಅದೆಲ್ಲ ನನಗೆ ಹೇಳೋರು, ಆ ಸಿನಿಮಾ ನೋಡಿ, ಈ ಸಿನಿಮಾ ನೋಡಿ, ಇಷ್ಟು ಚೆನ್ನಾಗಿದೆ ಅಂತ. ಯಾಕೆ ಅಂತಂದ್ರೆ ಇದು ಪ್ರತಿಯೊಬ್ಬ ನಿರ್ದೇಶಕರು ಮಾಡಬೇಕಾದಂತ ಕೆಲಸ. ಹಳೆಯ ಸಿನಿಮಾಗಳು, ಈ ಹಿಂದಿನ ಇತಿಹಾಸ, ಹಾಲಿವುಡ್ ಅಲ್ಲಿ ಯಾವ ತರ ಸಿನಿಮಾ ಮಾಡ್ತಿದ್ರು ಅದೆಲ್ಲ ತಿಳ್ಕೊಂಡಾಗ ನಾವು ಅಪ್ಡೇಟ್ ಆಗ್ತಾ ಇರ್ಬೇಕಾಗತ್ತೆ. ಅದನ್ನ ಬಾಬು ಸರ್ ಪ್ರತಿ ಹಂತದಲ್ಲೂ ಅಪ್ಡೇಟ್ ಆಗಿದ್ದಾರೆ ಅವರು. ಆಮೇಲೆ ಅವರ ಎಲ್ಲ ಚಿತ್ರಗಳನ್ನು ನಾನು ನೋಡಿದ್ದೀನಿ. ನನಗೆ ನಾನು ಅವರ ಅಭಿಮಾನಿ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಹಾಗೆ ಈ ಚಿತ್ರ ಮತ್ತೆ ಥಿಯೇಟ್ರಲ್ಲಿ ರಿಲೀಸ್ ಆಗಲಿ, ರಿಲೀಸ್ ಆದ್ರೆ ಎಲ್ಲರಿಗೂ ಇದು ತಲುಪುತ್ತೆ. ಯಾಕಂದ್ರೆ ಎಲ್ಲರೂ ಇದಕ್ಕೆ ಸ್ಪಂದಿಸ್ತಾನೆ ಈ ಕತೆಗೆ ಅಂತ ಒಂದು ಒಳ್ಳೆಯ ಇದು. ಇದರಲ್ಲಿ ರಮೇಶ್ ಸರ್ ಮತ್ತೆ ಶಿವಣ್ಣ ಇಬ್ರು ಒಂದು ಸ್ಪರ್ಧೆಯಿಂದ ಆಕ್ಟ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಎಲ್ಲರೂ ಆಕ್ಟ್ ಮಾಡಿದ್ದಾರೆ. ಒಂದು ಬಾಬು ಸರ್ಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು. ಜೊತೆಗೆ ಇನ್ನೊಂದು ಅನುಭವ ಹೇಳ್ತೀನಿ. ಬಾಬು ಸರ್ ಯಾಕೆ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಅಂತಂದ್ರೆ, ಮುಂಗಾರಿನ ಮಿಂಚು ಕಂಪೋಸಿಂಗ್ ಟೈಮಲ್ಲಿ ಒಂದು ಬೆಟಗೇರಿ ಅಂತ ಒಂದು ಜಾಗದಲ್ಲಿ ಅಲ್ಲೊಂದು ಎಸ್ಟೇಟ್ ಅಲ್ಲಿ ನಮಗೆ ಕಂಪೋಸಿಂಗಿಗೆ ಕೂಡ ಹಾಕಿದ್ರು ಸರ್. ನಾನು ಮತ್ತೆ ಈ ಡೈಲಾಗ್ ರೈಟರ್ ಸೂರಿ ಅವರು ಅಲ್ಲಿದ್ವಿ. ಬೆಳಿಗ್ಗೆ 6 ಗಂಟೆ ಆದ್ರೆ ಬಾಬು ಸರ್ ನಮ್ಮನ್ನ ಎಬ್ಸಿ, ಸೂರಿ ಬರ್ತಿರ್ಲಿಲ್ಲ, ನಾನು ಇವ್ರ ಜೊತೆ ವಾಕಿಂಗ್ ಹೋಗ್ವೆ. 6 ಕಿಲೋಮೀಟರ್ ಒಂದೇ ಸ್ಪೀಡಲ್ಲಿ ಹೋಗೋರು, ಸರ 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 ಅಂತ. ನಾನು ಅವರಿಂದ ಓಡ್ತಿದ್ದೆ ಸುಸ್ತಾಗಿ. ಒಂದೊಂದು ಕಿಲೋಮೀಟರ್ಗೂ ನಂದು ಇದು ಅಲ್ಲಲ್ಲೇ ಹಾಲ್ಟು. ಮತ್ತೆ ಅವರು ಬನ್ರಿ ಬನ್ರಿ, ನೀವೇನು ಚಿಕ್ಕವರು, ನೀ ಯಾಕ್ರಿ ಹಿಂಗೆ. ಹಾಗೆ ಅವಾಗ ನಾನು ಅನ್ಕೊಂಡೆ ಎಷ್ಟು ಸ್ಟ್ಯಾಮಿನಾ ಇವರಿಗೆ. ಯಾಕಂತಂದ್ರೆ ಪ್ರತಿದಿನ ವ್ಯಾಯಾಮ ಮಾಡೋರು. ಅದು ನಮ್ಮ ಸಿನಿಮಾ ರಂಗದ ಎಲ್ರಿಗೂ ಅದು ಅನ್ವಯಿಸುತ್ತೆ. ಎಲ್ರು ಆ ಒಂದು ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಿದ್ರೆ ಅದು ತುಂಬಾ ಮುಂದೆ ಕೆಲಸ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಹೀಗೆ ಪ್ರತಿ ವಿಚಾರದಲ್ಲೂ ನನಗೆ ಅವರು ಒಂದು ವಿಸ್ಮಯ ಆಗ್ಬಿಡ್ತಾರೆ. ಯಾಕಂದ್ರೆ ರಮೇಶ್ ಸರ್ ಹೇಳಿದ್ರು, ಯಾವುದೇ ಸಬ್ಜೆಕ್ಟ್ ತಗೊಂಡ್ರು ನಾನು ಅಷ್ಟು ಅಚ್ಚುಕಟ್ಟಾಗಿ. ಬಾಬು ಸರ್ದು ಒಂದು ಮುಖ್ಯವಾದ ವಿಚಾರ ಅಂತಂದ್ರೆ ಒಂದು ಪರ್ಫೆಕ್ಷನಿಸ್ಟ್ ಅವರು, ಇನ್ನೊಂದು ಹಾರ್ಡ್ ವರ್ಕ್. ಸಿನಿಮಾ ಯಾವ ತರ ಬರಬೇಕು ಅದಕ್ಕೆ ಹೇಗಾದ್ರೂ ಮಾಡಿ ಅದನ್ನ ಅದೇ ತರ ಬರೋ ತರ ಅದು ಛಲ ಅವ್ರದ್ದು. ಅದು ಎಲ್ಲ ನಿರ್ದೇಶಕರಿಗೂ ಆದರ್ಶ. ಹಾಗಾಗಿ ಬಾಬು ಸರ್ಗೆ ನಾನು ಎಲ್ಲಾ ರೀತಿಯಲ್ಲಿ ಶುಭ ಹಾರೈಸ್ತೀನಿ.
ಆರೋಗ್ಯ ಮತ್ತೊಂದಷ್ಟು ಸಿನಿಮಾಗಳು ಮಾಡುವಷ್ಟು ನಿರ್ಮಾಪಕರು ಅವರಿಗೆ ಸಿಗ್ಲಿ. ಇಂಥ ಅತ್ಯುತ್ತಮವಾದ ಸಿನಿಮಾಗಳು ಮತ್ತೆ ಮತ್ತೆ ಬಾಬು ಸರ್ ಮಾಡಲಿ ಅಂತ ಅವರಿಗೆ ಶುಭವನ್ನು ಕೋರ್ತಾ ಮಾತು ಮುಗಿಸ್ತೇನೆ.